ನನ್ನ ಹೆಸರು ಸಮನ್ವಿತ. ನಾನು 5ನೇ ತರಗತಿಯ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಿರೇಹದ್ದಾದಲ್ಲಿ ಓದ್ತಾ ಇದ್ದೀನಿ. ನಮಗೆ 5ನೇ ತರಗತಿ ಪರಿಸರ ಅಧ್ಯಯನ ಪುಸ್ತಕದಲ್ಲಿ ನೈಸರ್ಗಿಕ ಸಂಪನ್ಮೂಲಗಳು ಪಾಠದಲ್ಲಿ ಮಣ್ಣಿನ ಬಗ್ಗೆ ಮಾಹಿತಿ ಇದೆ. ಅತಿಯಾದ ಮಳೆಯಿಂದ ನೈಸರ್ಗಿಕ ಸಂಪನ್ಮೂಲವಾದ ಮಣ್ಣು ನಮಗೆ ಎಷ್ಟು ನಷ್ಟವಾಗುತ್ತಿದೆ ಎಂದು ತೋರಿಸ್ತೀನಿ. ಅತಿ ಹೆಚ್ಚು ಮಳೆಯಿಂದ ಇಲ್ಲಿ ಮಣ್ಣಿನ ಸವಕಳಿ ಆಗಿದೆ, ತೋರಿಸ್ತೀನಿ ಈಗ. ಆಹಾರವನ್ನು ತಿಂದು ಬಂದ ಅಡಿಕೆ ಮರದ ಬೇರಿಗೆ ಈಗ ಆಹಾರನೇ ಇಲ್ಲದೆ ಹೋದ ಹಾಗಾಯ್ತು ನೋಡಿ. ಇಲ್ಲಿರೋ ಮಣ್ಣುಗಳೆಲ್ಲ ಕೊಚ್ಚೋಗಿದೆ. ಈ ಕೋಲಿನಿಂದಾಗಿ ಇಷ್ಟು ಮಣ್ಣು ಉಳ್ಕೊಂಡಿದೆ. ಇಲ್ಲಿ ಇರೋ ಮಣ್ಣೆಲ್ಲ ಪೂರ್ತಿ ಕೊಚ್ಕೊಂಡೋಗಿದೆ ನೋಡಿ, ಇಷ್ಟು ಮಣ್ಣು ಉಳಿದಿದೆ. ಈ ಬೇರುಗಳೆಲ್ಲ ಮಣ್ಣಿನ ಅಡಿಯಲ್ಲಿತ್ತು. ಈಗ ಮಣ್ಣು ಕೊಚ್ಕೊಂಡು ಹೋಗಿರೋದ್ರಿಂದ ಇದು ಸಪ್ರೇಟ್ ಆಗಿದೆ. ಗೊಬ್ಬರ ಮಿಶ್ರಿತ ಫಲವತ್ತಾದ ಮೇಲ್ಮಣ್ಣು ಕೊಚ್ಚಿ ಹೋಗಿ ಈಗ ಬರೀ ಕಲ್ಲುಗಳೊಂದೇ ಉಳಿದಿದೆ. ಈ ಬೇರುಗಳಿಗೆ ಈಗ ಆಹಾರನೇ ಇಲ್ಲದೆ ಇರೋ ಹಾಗೆ ಆಗಿದೆ ನೋಡಿ. ಮಳೆಗಾಲದಲ್ಲಿ ಭೂಮಿಯ ಗುರುತ್ವಾಕರ್ಷಣಾ ಶಕ್ತಿಯಿಂದ ಮಳೆ ನೀರು ವೇಗವಾಗಿ ಬಂದು ಎಲೆಗಳ ಮೇಲೆ ಬೀಳ್ತದೆ. ಈ ಎಲೆಗಳ ಮೇಲೆ ಬಿದ್ದ ನೀರು ನಿಧಾನವಾಗಿ ಮಣ್ಣಿನ ಮೇಲೆ ಬೀಳೋದ್ರಿಂದ ಅಲ್ಲಿ ಮಣ್ಣಿನ ಸವಕಳಿ ಆಗೋದಿಲ್ಲ. ಇಲ್ಲಿನ ಗಿಡಗಳ ಎಲೆಗಳು ಮತ್ತು ಬೇರುಗಳು ನೀರಿನ ವೇಗವನ್ನು ತಡೆಗಟ್ಟಿ ನೀರಿನ ವೇಗವನ್ನು ಕಡಿಮೆ ಮಾಡಿ ಮಣ್ಣಿನ ಸವಕಳಿಯನ್ನು ತಡೆಗಟ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಒಂದೇ ಒಂದು ಕಲ್ಲು ಇಲ್ಲ, ಮಣ್ಣು ಸಾಫ್ಟ್ ಆಗಿದೆ. ಒಂದು ಕಲ್ಲು ಇಲ್ಲ ಇಲ್ಲಿ. ಮಣ್ಣಿನ ಸವಕಳಿಯನ್ನು ತಡೆಗಟ್ಟಲಿಕ್ಕೆ ಇದೊಂದು ಸುಲಭವಾದ ಮಾರ್ಗ, ಗಿಡಗಳನ್ನು ಬೆಳೆಸೋದು. ಎಲ್ಲರೂ ಮಣ್ಣನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡೋಣ.